ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಬಜೆಟ್ ಒಂದು ಸ್ವಲ್ಪ ಜಾಸ್ತಿ ಆದರೆ ಆಗಲಿ ವೀಕ್ಷಕರೇ, ಒಂದು ಸ್ವಲ್ಪ ಚೆನ್ನಾಗಿರೋ maruthi 800 ಗಾಡಿ ಯಾರಾದರೂ ಹುಡುಕ್ತಿದ್ರೆ ವೀಕ್ಷಕರೇ, ನೋಡಿ ವೀಕ್ಷಕರೇ, 2009 ಮಾಡಲು ಚೆನ್ನಾಗಿರೋ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಗಾಡಿ. ಬಜೆಟ್ ಸ್ವಲ್ಪ ಜಾಸ್ತಿ ಆಗ್ಬೋದು ವೀಕ್ಷಕರೇ, ಗಾಡಿ ತಗಂಗೆ ಬಜೆಟ್ ಇದ್ದೇ ಇರುತ್ತೆ. ಆದರೂ ಒಂದು ಸತಿ ಡೈರೆಕ್ಟಾಗಿ ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ ವೀಕ್ಷಕರೇ. ಫಸ್ಟು ಈ ಗಾಡಿ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ. ಆ ಗಾಡಿ ಬಗ್ಗೆ ಏನೇನು ಮಾಹಿತಿ ಕೊಟ್ಟಿದ್ದಾರೆ ಅಂತೇಳಿ ಅವರು ಓನರೇ ಒಂದು ಆಡಿಯೋ ಹೇಳ್ತಾರೆ. ಅಂದರೆ ನಾನು ನಿಮಗೆ ಪ್ಲೇ ಮಾಡ್ತೀನಿ, ಅವ್ರು ಏನೇನು ಮಾಹಿತಿ ಕೊಟ್ಟಿದ್ದಾರೆ ಅಂತೇಳಿ ಬೇಕಾದ್ರೆ ಅದನ್ನ ಕೇಳಿಸ್ಕೊಂಡ್ಬಿಟ್ಟು ನಿಮಗೆ ಏನಾದರೂ ಈ ಗಾಡಿ ಬೇಕು ಅನ್ಸಿದ್ರೆ ಮಾತ್ರ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಆ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫಸ್ಟು ಅವ್ರ ಗಾಡಿ ಬಗ್ಗೆ ಏನೇನು ಮಾಹಿತಿ ಕೊಡ್ತಾರೆ ತಿಳ್ಕೊಳ್ಳಿ, ಆಮೇಲೆ ಬೇಕಾದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಇದೇ ಥರ ಡೈಲಿ 8-10 ಗಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀವಿ, ನಿಮಗೆ ವೀಡಿಯೋನೂ ಸಹ ಬೇಗ ಬಂದು ತಲುಪುತ್ತಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಯಾರಿಗಾದ್ರೂ ಒಂದು 800 ಕಾರ್ ಚೆನ್ನಾಗಿರೋ ಕಾರು ಯಾರಾದರೂ ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ ವೀಕ್ಷಕರೇ. ಆಮೇಲೆ ಬೇಕಾದ್ರೆ ನೀವು ಓನರ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಕೆಳಗಡೆ ನಂಬರ್ ಇರುತ್ತೆ ವಿಡಿಯೋ ಕೆಳಗಡೆ, ನೀವು ಡೈರೆಕ್ಟಾಗಿ ಅವ್ರನ್ನ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ಅಲ್ವಾ?
ಹಾಂ, ಹೌದು.
Maruti 800 AC ಇದ್ದಂಗೆ ಇತ್ತಲ್ಲ,
ಹಾಂ, AC ಇದೆ.
ರನ್ನಿಂಗ್ ಇದೆಯಾ ಈಗ AC?
AC ಇದೆ, ರನ್ನಿಂಗ್ ಇದೆ.
ಓಕೆ, ಯಾವ್ದು ಮಾಡಲು?
2009.
ಓಕೆ, ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಓನರ್ 3.
ನೀವೇ ಮೂರನೇರಾ?
ಹೌದು.
ಓಕೆ, ಎಷ್ಟು ಓಡಿಸಿದೆ ಗಾಡಿ?
ಗಾಡಿ 80.
ಬರೀ 80,000?
ಬರೀ 80,000.
ಓಕೆ, ಪೆಟ್ರೋಲ್ ಒಂದೇನಾ?
ಪೆಟ್ರೋಲ್ ಮಾತ್ರ.
ಓಕೆ, ಈಗ ಗಾಡಿದು ಟೈರೆಲ್ಲ ಹೆಂಗಿದ್ದಾವೆ?
ಟೈರ್ 4 ಫ್ರೆಶ್ ಇದೆ.
ನಾಲ್ಕು ಫ್ರೆಶ್ ಇದಾವ?
4 ಫ್ರೆಶ್ ಟೈರು.
ಓಕೆ, ಸ್ಟೆಪ್ನಿ ಇದೆಯಾ?
ಸ್ಟೆಪ್ನಿ ಇದೆ.
Okay, FC insurance
ಎಲ್ಲ ರನ್ನಿಂಗ್ ಇದೆ.
ಹಾಂ, ರನ್ನಿಂಗ್ ಇದಾವಾ?
ಹಾಂ.
ಓಕೆ, ಕಂಡೀಷನ್ ಹೆಂಗಿದೆ ಗಾಡಿ?
ಗಾಡಿ ಸಖತ್ತಾಗಿದೆ, ಸೂಪರ್ ಇದೆ ಗಾಡಿ.
ಏನು ಪ್ರಾಬ್ಲಮ್ ಇಲ್ಲ?
ಎಂಥದ್ದು ಪ್ರಾಬ್ಲಮ್ ಇಲ್ಲ.
ಹಾಂ ಹಾಂ, ಆರಾಮಾಗಿ ಓಡಿಸ್ಕೊಬೋದು.
ತಗೊಂಡವರು ಸಿಂಹ ಸಿಂಹ ಥರ ಓಡಿಸ್ಬೋದು.
ಸಿಮ್ಮ?
ಹಾಂ.
ಹಾಂ ಹಾಂ ಹಾಂ, ಸರಿ ಸರಿ. ಡೆಂಟು ಸ್ಕ್ರಾಚು ಆ ಥರ ಏನೋ ರಿಪೇಂಟ್ ಏನೋ ಆ ಥರ ಏನಿಲ್ಲ?
ಎಂಥದ್ದಿಲ್ಲ. ರಿಯಲಲ್ಲಿ ಫೋಟೋಲ್ಲಿ ನೋಡಿ, ಅದಕ್ಕೇನು ಮಾಡಿಲ್ಲ, ಎಫೆಕ್ಟ್ ಗಿಫೆಕ್ಟ್ ಏನೂ ಹಾಕಿಲ್ಲ.
ಹ್ಞೂ
ರಿಯಲಾಗಿ ಬೇಕಾದ್ರೆ ಬಂದು ನೋಡ್ಬೋದು.
ಹ್ಞೂ ಹಾಂ, ಅಂದರೆ ರೀಪೇಂಟ್ ಎಲ್ಲ ಏನಾಗಿಲ್ಲ, ಒರಿಜಿನಲ್ ಪೇಂಟಾಗಿ ಇದೆಯಾ?
ಗಾಡಿ ಚೆನ್ನಾಗಿದೆ, ಕಂಡೀಷನಿಗಿದೆ. ಒರ್ಜಿನಲ್ ಪೇಂಟಲ್ಲಿ ಇರೋದು, ವೈಟ್ ಕಲರು.
ಹ್ಞೂ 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 ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವೆ?
ಹಾಂ, ಸೂಪರ್ ಇದೆ.
ಹ್ಞೂ, ಪವರ್ ವಿಂಡೋ ಬರ್ತಾವ?
ಏನು?
ಪವರ್ ವಿಂಡೋಸ್ ಏನೋ ಬರುತ್ತಾ ಏನು ನಾರ್ಮಲ್ಲ?
ಇಲ್ಲ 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 ಇಲ್ಲ, ನಾರ್ಮಲ್ ನಾರ್ಮಲ್.
ನಾರ್ಮಲ್ಲಾ? ಓಕೆ, ಈ ಗಾಡಿ ಇರೋದೆಲ್ಲಿ ಸರ್ ಇದು?
ಆಲ್ದೂರು.
ಜಿಲ್ಲೆ, ತಾಲೂಕು?
ಆಲ್ದೂರು, chikkamagalur ಬರುತ್ತೆ RTO.
Chikkamagaluru ಜಿಲ್ಲೆ ನಿಮ್ಮದು?
ಹಾಂ, chikkamagalur ಜಿಲ್ಲೆ.
ಓಕೆ, ಚಿಕ್ಕಮಗಳೂರಿಂದ ಎಷ್ಟು ದೂರ ಆಗುತ್ತೆ ಅಲ್ಲಿಗೆ?
ಅಲ್ಲಿಂದ ಒಂದು 20 ಕಿಲೋಮೀಟ್ರ್ ಆಗುತ್ತೆ.
ಯಾವ ರೂಟಲ್ಲಿ?
ಇದು chikkamagalur ಮಂಗಳೂರು ಹೋಗೋ ರೋಡಲ್ಲಿ. ಆಲ್ದೂರು.
chikkamagalur ಟು ಮಂಗಳೂರು ಹೋಗೋ ರೋಡಲ್ಲ?
ಹಾಂ.
ಆಲೂರಾ?
ಹಾಂ, ಆಲ್ದೂರು ಆಲ್ದೂರು.
ಆಲ್ದೂರು.
ಹಾಂ, ಆಲ್ದೂರು.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಗಾಡಿ 1.25 ಅಂತೀವಿ, ಒಂದು ವೀಡಿಯೋ ನೋಡ್ಕೊಂಬಂದರೆ ಒಂದು 5 ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ.
1.25?
ಹಾಂ.
ಜಾಸ್ತಿ ಆಗಲಿಲ್ವಾ ರೇಟು?
ಇಲ್ಲ, 800 ಫುಲ್ ಡಿಮ್ಯಾಂಡ್ ಇದೆ ಈಗೆಲ್ಲ.
ಅಲ್ಲ, ಡಿಮ್ಯಾಂಡ್ ಇದೆ, ನಮಗೂ ಯೂಟ್ಯೂಬ್ ಚಾನಲ್ ಬರ್ತವೆ, 20-30 ಸಾವಿರದಿಂದನೂ ಬರ್ತವೆ. ಚೆನ್ನಾಗಿದ್ದರೆ ಒಂದು 50, 60, 70 ಸಾವಿರಕ್ಕೂ ರೇಂಜಿಗೆ ಸೇಲ್ ಆಗ್ತವೆ.
ಹಾಂ.
ಬಟ್ 1.25 ಅಂದರೆ ಭಾರಿ ಜಾಸ್ತಿ ಆಗಿಬಿಡ್ತು ಗಾಡಿ.
ಇಲ್ಲ, ಅದು ಹಂಗಿದೆ, ಗಾಡಿ ಹಂಗಿದೆ, ಕ್ಲೀನಾಗಿದೆ. ಬನ್ನಿ, ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ.
ಹೌದಾ?
ಹಾಂ.
ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೇ ನಂಬರು.
ಸರಿ ಸರಿ. ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನೋಡಿ, ಒಂದ್ಸತಿ ಡೈರೆಕ್ಟಾಗಿ ವಿಸಿಟ್ ಮಾಡಿ. ಅವ್ರು ಹೇಳೋ ಪ್ರಕಾರ ಗಾಡಿ ಚೆನ್ನಾಗಿದೆ ಅನಿಸುತ್ತೆ. ಆದರೂ ಒಂದ್ಸತಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿಕೊಂಡು ಗಾಡಿ ತೊಗೊಳ್ಳಿ ವೀಕ್ಷಕರೇ. ಒಂದು ಬಜೆಟ್ ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಒಳ್ಳೆ ಗಾಡಿ ಅಂತಲೇ ಹೇಳ್ಬೋದು ಅನಿಸುತ್ತೆ ನನ್ನ ಪ್ರಕಾರ. ಆದಷ್ಟು ನೋಡಿ, ಅವರು ಹೇಳಿರೋ ರೇಟ್ ಫಿಕ್ಸ್ ಇರೋದಿಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಹಂಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ. ಸುಮ್ಮನೆ ಕಾಮೆಂಟ್ಸ್ ಎಲ್ಲ ಮಾಡ್ಕೋಬೇಡಿ. 50,000, 30,000 ಆ ಥರ ಎಲ್ಲ ಕಾಮೆಂಟ್ಸ್ ಮಾಡಿದ್ರು ವೇಸ್ಟ್ ವೀಕ್ಷಕರೇ. ನಿಮಗೆ ಬೇಕು ಅನಿಸಿದರೆ ಡೈರೆಕ್ಟ್ ಓನರ್ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಟೈಟಲಲ್ಲಿ ಕೆಳಗಡೆ ನೀವು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಯಾಕಂದರೆ ಸುಮ್ಮನೆ ಕಾಮೆಂಟ್ಸ್ ಮಾಡಿದರೆ ಸುಮ್ಮನೆ ನಿಮಗೆ ವೇಸ್ಟು, ಅದರಿಂದ ಏನು ಪ್ರಯೋಜನ ಇಲ್ಲ. ಹಂಗಾಗಿ ಹೇಳ್ತಿರೋದು. ಮತ್ತು ಡೈರೆಕ್ಟ್ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡ್ಕೊಂಡು ಗಾಡಿ ತೊಗೊಳ್ಳಿ ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ಒಂದು RC card ಫೋಟೋನ ನಿಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ಅಂದರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ, ಇದು ಗಾಡಿ ಓನರ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಅಷ್ಟೇ. ಈ ನಂಬರ್ಗೆ ಯಾರು ಕಾಲ್ ಮಾಡಿದ್ರು ನಾವು ರಿಸೀವ್ ಮಾಡೋದಿಲ್ಲ, ಹಂಗಾಗಿ ಹೇಳ್ತಿರೋದು. ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ಕೇಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಣಂದರೆ ಪಟ್ಟಮ್ಮ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಹಾಕಿದ ತಕ್ಷಣ ನಿಮ್ಗೆ ವಿಡಿಯೋ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಸ್ಟಾರ್ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ನಿಮ್ಮ ಫ್ರೆಂಡ್ಸ್ ಸರ್ಕಲ್ಲಿ, ಫ್ಯಾಮಿಲಿ ಸರ್ಕಲ್ಲಿ ಅಂತರ್ ಕೂಡ ನಾವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೆ ವೀಕ್ಷಕರೇ. Thank you.